ಲೋ ಲೋ ನನ್ನ ಮಗನೇ ಸುನಿಲ, ಇನ್ನೊಂದು ದಿವಸ ಬಂದರೆ ಕೇಳಲ್ಲ ನಿನ್ನ ಜೊತೆ ನಾನು. ಇನ್ನೊಂದು ದಿವಸ ಕರಿ ನನಗೆ ಯಾವತ್ತಾದ್ರೂ ನಿನ್ಗೆ ಐತೆ, ನಿನಗೆ ಆಟ ಆಡಕ್ ಬಾ ಅಂತ. ಬರೀ ಮೋಸ ಕಳ್ಳ ನಿಂದು. ಥೂ.
ಯಾರ್ಲಿ ಇವನು? ಯಾಕ್ಲಾ ಯಾಕೋ ಯಾಕೆ ಏನಾಯ್ತು? ನಾನೇನ್ ಮಾಡ್ದಿಲ್ಲ ಚಂದು ನಿನ್ಗೆ? ನನ್ನ ತಿಟ್ಟಿಗೆ ನಾನು ಆಟ ಆಡ್ಕೊಂಡು ಬರ್ತಿದ್ದೀನಿ ನಿನ್ ಜೊತೆ. ನಿನ್ಗೇನಾಯ್ತಲ್ಲ? ಇವಾಗಿನ್ನೂ ಚೆನ್ನಾಗಿದ್ದೆ.
ನನ್ನ ಮಗನೇ, ಗೋಲಿ ಆಟದಲ್ಲಿ ಎಲ್ಲರ ತಾವ ಆಟ ಆಡ್ತಿರ್ಬೇಕಾದ್ರೆ ಹೇಳಿಲ್ವಲ್ಲ ನೀನು? ಸೊ ಚಂದು ನಿನಗೆ ಲಾಸ್ಟಿಗೆ ಕೊಡ್ತೀನಿ ಸುಮ್ಮನಿರು, ಎಲ್ಲ ಗೆದ್ದಾದ್ಮೇಲೆ ಕೊಡ್ತೀನಿ ಸುಮ್ಮನಿರು ಒಂದೆರಡು ಅಂತ ಹೇಳಿದ್ದೆ, ಕೊಡ್ದಂಗೆ ಜೋಬಲ್ಲಿ ಹಾಕೊಂಡು ಹೋಗ್ತಿದೀಯ. ಮೋಸ ತಾನೇ ನಿಂದು?
ಓ ನನ್ನ ಮಗನೇ ಚಂದು, ನಾನು ಯಾವತ್ತಾದ್ರೂ ನಿನ್ಗೆ ಯಾವತ್ತಾದ್ರೂ ಮೋಸ ಮಾಡಿನಲ್ಲ? ಥೂ, ಹಿಂಗೆಲ್ಲ ಮಾತಾಡ್ಬೇಡ, ನನಗೆ ಸಖತ್ ಬೇಜಾರಾಗುತ್ತೆ ನೋಡು. ನೀನು ನನ್ನ ಕ್ಲೋಸ್ ಫ್ರೆಂಡು, ಇನ್ ಯಾವತ್ತು ಹಿಂಗೆ ಮಾತಾಡ್ಬೇಡ. ಲವ್, ಆನಿ ಗೋಲಿ ಎಲ್ಲ ಗೋಲಿಗಳೆಲ್ಲ ಮಿಕ್ಸ್ ಆಗಿದಾವಲ್ಲ, ಅದಾದ್ಮೇಲೆ ಆನಿ ಗೋಲಿ ತಕ್ಕೊಂಡು ಒಂದೆರಡು ಕೊಡೋಣ ಅಂತ ನಾನ್ ನೋಡಿದ್ರೆ ನೀನು ಕೋಪ ಮಾಡ್ಕೊಂತಿದ್ಯಾ ನನ್ನ ಮೇಲೆ. ಥೂ, ಹೋಗಲು. ಮಂತವ ಹೋಗ್ಬಿಟ್ಟು ಎಲ್ಲ ನಾನು ಹುಡುಕ್ಬಿಟ್ಟು ಆಣಿ ಗೋಲಿನ ನಾನು ಇಟ್ಕೊಂಡು ಮುಂದಿನ ಸಲ ಗೋಲಿ ಆಡೋದಕ್ಕೆ ಆಣಿ ಗೋಲಿ ಇಟ್ಕೊಂಡು ನಿನ್ಗೊಂದೆರಡು ಕೊಡೋಣ ಅಂತ ನಾನ್ ನೋಡಿದ್ರೆ ಹೆಂಗೆಂಗೋ ಮಾತಾಡ್ತಾನೆ ಇವನು. ಥೂ.
ಸರಿ ಸರಿ ಆಯ್ತು ಬಿಡು, ಇನ್ನೇನು ನಾನು ಬೇಜಾರು ಮಾಡ್ಕೊಳಲ್ಲ. ಸುಮ್ಮನಿರು, ನೀನು ಯಾಕೆ ಹಿಂಗೆ ಆಡ್ತೀಯ? ಮಂತಾವ್ಲ ನಿನಗೆ ಕೊಡುವಂತೆ ಬಿಡು.
ನಾನು ಯಾವತ್ತೂ ಹಂಗೇನೆ, ಯಾವತ್ತು ಯಾರಿಗೂ ಮೋಸ ಮಾಡಿಲ್ಲ. ನೀನ್ ಬೇಕಾದ್ರೆ ನನಗೆ ಬಹಳ ಟೈಮ್ ಮೋಸ ಮಾಡಿದೀಯ. ಮೊನ್ನೆ ಬುಗುರಿ ಆಟ ಆಡ್ತಿರ್ಬೇಕಾದ್ರೆ ನೀನು ಹೊಸ ಬಣ್ಣದ ಬುಗುರಿ ತಗೊಂಡಿದ್ದಲ್ಲ, ಆಟ ಆಡ್ತಿರ್ಬೇಕಾದ್ರೆ ಕೊಡ್ಲಾ ಇಲ್ಲಿ ನಾನೊಂದ್ಸಲಿ ಆಟ ಆಡ್ತೀನಿ ಅಂದ್ರೆ ಕೊಟ್ಟಿದ್ದ ನೀನು. ಬಾ ಸುಮ್ನೆ.
ಸರಿ ಸರಿ ಆಯ್ತು ಬಾ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ಸುಮ್ಮನೆ ಹೇಳಿದ್ದು.
ಲೋ ಚಂದು, ಅಲ್ಲಿ ನೋಡ್ಲಾ, ಅಲ್ಲಿ ಅಲ್ಲಿ ಸಂದಿಲ್ ನೋಡ್ಲಾ, ಅಲ್ಲಿ ಯಾವ್ದೋ ಕೋಳಿ ಪಿಲ್ಲೆ ತಲೆ ಕೆಳಗ್ ಮಾಡ್ಕೊಂಡ್ ಬಿದ್ದೈತ್ ನೋಡ್ಲಾ, ಏನೋ ಆಗೈತೆ ನೋಡು ಅಲ್ಲಿ.
ಇಲ್ಲ ಮುಕ್ಕಣ, ಏನೋ ಆಗೈತೆ, ಏನು ಸತ್ಗಿತ್ತು ಹೋಗೈತೆ ಏನಪ್ಪ?
ತಡಿ, ಮುಟ್ ನೋಡ್ತೀನಿ ತಡಿ, ಗೊತ್ತಾಗುತ್ತೆ ಏನಾಗೈತಂತ ಗೊತ್ತಾಗುತ್ತೆ ತಡಿ, ನೋಡ್ತೀನಿ ನಾನು ಎತ್ಕೊಂಡು.
ಲೋ ನನ್ನ ಮಗನೇ, ಸುಮ್ಮನಿರು, ಮುಟ್ಬೇಡ, ಏನಾರ ಆಗಿಗ್ ಸತ್ತೈತೋ ಏನೋ, ಬರೀ ಕೈಯಲ್ಲಿ ಮುಟ್ಬೇಡ, ಸುಮ್ಮನಿರಲ್ಲೋ.
ಲೋ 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 ನನ್ನ ಮಗನೇ ಚಂದು, ಇದಕ್ಕೆ ಇನ್ನು ಜೀವ ಆಯ್ತ್ ಕಣೋ, ಉಸಿರಾಡ್ತೈತೆ, ಇನ್ನು ಜೀವ ಆಯ್ತ್ ಕಳ್ಳ. ಏನ್ ಗೊತ್ತಾ, ನಾಯಿಗೆ ಏನಾರ ಕಚ್ಚೈತೆ ಏನಪ್ಪ ಗೊತ್ತಿಲ್ಲ, ರೆಕ್ಕೆ ಹತ್ರ ಒಂಚೂರು ರಕ್ತ ಬರ್ತೈತೆ ಅಷ್ಟೇನೆ, ಇನ್ನು ಜೀವ ಆಯ್ತ್ ಕಣೋ, ಉಸಿರಾಡ್ತೈತೆ, ನೀರ್ ಹಾಕಿರೆ ಬದುಕುತ್ತ ಏನಪ್ಪ.
ಸುಮ್ ಬಾರ್ಲ, ಮುಟ್ಬೇಡ. ಆ ಪಕ್ಕದ ಮನೆ ಆಂಟಿ ಗಿಂಟಿದೇನಾರ್ದ ಇರಬೇಕು, ಮತ್ತೇನಾದ್ರೂ ಸತ್ತೋದ್ರೆ ಮತ್ತೆ ಏನಿಲ್ಲ, ಆ ಆಂಟಿ ನೋಡಿದ್ರೆ ನಮ್ಮ ಮೇಲೆನೇ ಹೇಳ್ಬಿಡುತ್ತೆ, ಏರಿಕ್ ಬಿಡುತ್ತೆ. ಯಾಕೆ ಬೇಕು ಬಾ, ಮುಟ್ಬೇಡ. ಸುಮ್ ಹೋಗ್ತಾನೆ ಮುಟ್ತಾನೆ, ಸುಮ್ಮನೆ ಸುಮ್ಮನೆ ಮಾಡಕ್ ಕೆಲ್ಸ ಇಲ್ದಲೆ ಬಾರಲ್ಲ ಈ ಕಡೆ.
ಓ ನನ್ನ ಮಗನೇ ಚಂದು, ಮೇಷ್ಟ್ರು ನಮ್ಗೆ ಪಾಠದಲ್ಲಿ ಹೇಳ್ಕೊಟ್ಟಿಲ್ವಲ್ಲ, ಕಷ್ಟದಲ್ಲಿರುವಂತ ಜೀವಿಗಳಿಗೆ ಸಹಾಯ ಮಾಡಿ ಅಂತ. ಬಾ ಇದಕ್ಕೆ ನೋಡೋಣ, ಒಂಚೂರು ಕಾಳೇನಾರ ಹಾಕ್ಬಿಟ್ಟು ನೀರ್ ಗೀರ್ ಕುಡ್ಸಿರೆ ಸರಿ ಆಗುತ್ತೆ ಅನ್ಸುತ್ ಕಣಲ್ಲ.
ಬಾ.
ತಡಿ ತಡಿಯಪ್ಪ, ಆಗಿದ್ರೆ ನೋಡ್ತೀನಿ ತಡಿ, ಬಂದೆ. ಹ್ಞೂ ಕಳ್ಳ ಸುನಿಲ, ಇನ್ನೂ ಸತ್ತಿಲ್ಲ ಕಣ, ಜೀವ ಐತೆ. ಅದ್ರ ಅಮ್ಮ ಗಿಮ್ಮ ಇಲ್ಲೇ ಅಕ್ಕಪಕ್ಕ ಏನಾರು ಇರ್ಬೇಕು, ಇಲ್ಲೇ ಬಿಟ್ಬಿಡು, ನೋಡೋಣ ಬಂದು ಕರ್ಕೊಂಡು ಹೋಗುತ್ತೆ.
ನನ್ನ ಮಗನೇ ಚಂದು, ನಿನ್ ತಲೆಯಲ್ಲಿ ಬುದ್ಧಿ ಐತಲ್ಲ ಒಂಚೂರಾದ್ರೂ. ಇದೇನೇನೆ ಹೇಳಕ್ಕಾಗ್ದಲೇನೆ ಒದ್ದಾಡ್ತೈತೆ. ಅಂತದ್ರಲ್ಲಿ ತಿರ್ಗಾ ಏನಾದ್ರು ಹಂಗೆ ಬಿಟ್ಟೋದ್ರೆ ತಿರ್ಗಾ ನಾಯಿ ಪಾಯಿ ಬಂದು ಎತ್ಕೊಂಡ್ ಹೋಗುತ್ತೆ ಅಷ್ಟೇನೇನೆ. ಅವ್ರ ಅಮ್ಮ ಏನ್ ಬರಲ್ಲ. ಬಾ, ಎತ್ಕೊಂಡ್ ಹೋಗ್ತೀನಿ ನಾನೇ ಎತ್ಕೊಂಡೋಗಿ ನಮ್ಮಂತವ್ ಸಾಕಣ್ತೀನಿ.
ಲೋ ಸುನಿಲ, ಬ್ಯಾಡ ಕಳ್ಳ, ನಿಂದಮ್ಮಯ್ಯ ಯಾರಾದ್ರೂ ನೋಡಿದ್ರೆ ಏನಿಲ್ಲ, ನಾವು ಕೋಳಿ ಪಿಳ್ಳೆನ ಎತ್ಕೊಂಡು ಹೋಗ್ತಿದ್ವಿ, ನಾವೇನೆ ಎತ್ಕೊಂಡು ಹೋಗ್ತೀವಂತ ಬಾಯಿ ಬಂದ ಬೈತಾರೆ ಮತ್ತೆ. ಸುಂಬಾ.
ಹೋಗಲ್ಲ, ಬೈದ್ರೆ ಬೈಕಣ್ತಾರೆ, ನನ್ಗವೆಲ್ಲ ಗೊತ್ತಿಲ್ಲ. ನನ್ ಕೈಯಲ್ಲಿ ಸಿಕ್ಕೈತಂದ್ರೆ ಅದ್ ನಂದೇನೇನೆ. ಸಾಯ್ತಿರೋದನ್ನ ನಾನೀಗ ಎತ್ಕೊಂತಿರೋದು, ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾಯಿ ಪಾಯಿ ಬಂದು ಎತ್ಕೊಂಡ್ ಹೋಗೋದು. ಹೋಗು ಸುಮ್ನೆ ಮಂತ ಹೋಗ್ಬಿಟ್ಟು ಇದನ್ನ ಏನ್ ಮಾಡ್ತೀನಿ ಗೊತ್ತಾ? ನೀರ್ ಕುಡ್ಸಿ ಒಂಚೂರು ನಮ್ಮಲ್ಲಿ ಆಯಿಂಟ್ಮೆಂಟ್ ಐತಲ್ಲ ಟೀಂಚರ್ ಹಚ್ಚುತ್ತೀನಿ. ಟೀಂಚರ್ ಹಚ್ಬಿಟ್ಟು ಕಾಲ್ ಕಟ್ಟಾಕ್ಬಿಟ್ಟು ಮಂತವ ಕಾಳಾಕಿ ಒಂದೆರಡು ದಿವಸ ಹಂಗೆ ನೆನೆ ಬಿಡ್ತೀನಿ ಮಂತವ. ಅದಾದ್ಮೇಲೆ ರೂಢಿ ಆಗುತ್ತಲ್ಲ, ನಾನೇ ಸಾಕಣ್ತೀನಿ.
ಯಪ್ಪ ಸ್ವಾಮಿ, ನೀನ್ ಏನಾರ ಮಾಡ್ಕ, ಬೇಡ ಬೇಡ ಅಂದ್ರೂ ಯಾರಾರ ಬಂದು ನೋಡಿದ್ರೆ ಏನಂತಾರೆ? ಓ ನನ್ನ ಮಗನೇ ಸುನಿಲ, ನೀನೇನೋ ತಗೊಂಡ್ ಸಾಕಣ್ತೀನಂತ ಹೋಗ್ತಿದ್ದೆ ಎತ್ಕೊಂಡು. ನಿಮ್ಮ ಮನೇಲಿ ನಿಮ್ಮ ಅಮ್ಮ ಏನೋ ನಿಮ್ಮ ಅಜ್ಜಿ ನೋಡ್ತಾರಲ್ಲ, ಅವಾಗ ಮಕ್ಕು ಒಯ್ತಾರ ತಡಿ, ಅವಾಗ ಗೊತ್ತಾಗುತ್ತೆ ನಿನ್ಗೆ. ಎಷ್ಟ್ ಹೇಳಿದ್ರು ಮಾತೇ ಕೇಳ್ತಿಲ್ವಲ್ಲ, ಅಲ್ಲೇ ಬಿಟ್ಬಿಡೋ.
ಓ ಚಂದು, ಆದ್ರೆ ಹೆಲ್ಪ್ ಮಾಡು, ಇಲ್ಲ ಸುಮ್ನಾಗು. ಆಗ್ಲೇ ನಾನು ನೋಡ್ತಿದ್ದೀನಿ, ನನ್ಗ್ ಸಿಕ್ಕೈತಂತ ಹೊಟ್ಟೆ ಕಿಚ್ಚಿನ ಹಿಂಗಂತ ಹೇಳ್ತಿದೀಯಾ? ನಿನಗ್ ಸಿಗ್ಲಿಲ್ಲ ನನಗ್ ಸಿಕ್ತಂತ. ಥೂ, ಬರೀ ನಿನಗ್ ಹೊಟ್ಟೆ ಕಿಚ್ಚು ಬುದ್ಧಿನ ಕಳ್ಳ ಚಂದು.
ಅಪ್ಪ ಸ್ವಾಮಿ, ಇವ್ನು ಯಾರ್ಲಿ ಇವ್ನು ಹಿಂಗ್ ಮಾತಾಡ್ತಾನೆ? ನಾನು ನಿನ್ಗೆ ಯಾರು ನೋಡ್ಬಿಟ್ಟು ಕೋಳಿ ಎತ್ಕೊಂಡು ಹೋಗ್ತಿದ್ದಾನೆ, ಕೋಳಿ ಪಿಳ್ಳೆನ ಎತ್ಕೊಂಡು ಹೋಗ್ತಿದ್ದಾನೆ, ಬೈತಾರೆ ಅಂತ ನಾನ್ ಹೇಳಿರೆ ಹೊಟ್ಟೆ ಕಿಚ್ಚಿಂದ ಹಿಂಗ್ ಹೇಳ್ತಿದ್ದೇನಂತ ಹೇಳ್ತಾನೆ. ನಿನ್ನ ಹೋಗಲು ಏನಾರ ಮಾಡ್ತಾನೆ, ನನ್ಗೇನ್ ಮಕ್ಕು ಉಗಿಸ್ಕೊಂಡು ಅಂತ ಬಿಡು, ನನ್ಗೇನಾಗ್ಬೇಕಾಯ್ತೆ ಬಿಡು, ಎತ್ಕೊಂಬಾ, ಇನ್ನೇನ್ ಮಾಡಕ್ಕಾಗುತ್ತೆ.
ಚಂದು, ಇದಕ್ಕೆ ಮೇವ್ ಏನೇನ್ ಹಾಕ್ತಾರಲ್ಲ ನನಗ್ ಗೊತ್ತೇ ಇಲ್ಲ, ಏನ್ ತಿನ್ನುತ್ತಿದು? ಹಾ
ಅಪ್ಪ ಸ್ವಾಮಿ, ಮೊದ್ಲು ಮನಗ್ ತಗೊಂಡ್ ನಡಿ ಫಸ್ಟು, ನೀರ್ ಕುಡ್ಸು ಮೊದ್ಲು ನೋಡೋಣ, ಆಮೇಲೆ ನಿಮ್ಮ ಅಜ್ಜಿ ಏನನ್ನತ್ತೋ ಏನೋ ಗೊತ್ತಿಲ್ಲ, ಅಲ್ಲ ಇವನು ಸಾಕನಂಗೆ ಹೇಳ್ತಾನೆ ದೊಡ್ಡದಾಗಿ.
ನಡಿಯಪ್ಪ, ಈಗ ಆಯ್ತು, ಹೋಗ ನಡಿ ಈಗ ಎತ್ಕೊಂಡು, ಯಾರು ನೋಡಕ್ಕಿಂತ ಮುಂಚೆನೇನೆ ನಡಿ ಹೋಗೋಣ ಬೇಗ. ಲೋ ಚಂದು, ಇಲ್ಲಿ ನೋಡ್ಲ, ಇಲ್ಲಿ ಅಗಳ ಹೆಂಗ್ ಎದ್ ನಿನ್ಕೊಂಡ್ಬಿಡ್ತು ನಮ್ಮಂತ ತಂದ ತಕ್ಷಣ. ನೋಡು ಎಷ್ಟ್ ಚೆನ್ನಾಗಿ ಎದ್ ನಿನ್ಕೊಂಡ್ಬಿಡ್ತು. ಈಗ ಸರಿ ಆಗೋಯ್ತಲ್ಲ ಅಲ್ಲೇ. ನಾನು ಸತ್ತೋಗ್ಬಿಡುತ್ತ ಅನ್ಕೊಂಡಿದ್ದೆ, ಅಲೆ ಹಂಗ ಸರಿ ಆಗೋಯ್ತಲ್ಲ.
ಹ್ಞೂ ಕಳ್ಳ, ಏನು ಆಗಿಲ್ಲ ಇದಕ್ಕೆ, ಏನಾಗಿರ್ಬೇಕು ಗೊತ್ತಾ? ಮತ್ತೆ ನಾಯಿ ಓಡಿಸ್ಕೊಂಡ್ ಬಂದೈತೆ, ಒಂಚೂರು ಪುಕ್ಕ ಗಿಕ್ಕ ತಿಂದೈತೆ, ಅಷ್ಟ್ರಲ್ಲಿ ಇದು ತಪ್ಪಸ್ಕೊಂಡು ಬಂದ್ಬಿಟ್ಟು ಈ ಕಡೆ ಮೂಲೆಯಲ್ಲಿ ಬಚ್ಚಿಕೊಂಡ್ಬಿಟ್ಟೈತೆ. ಅಷ್ಟ್ರಲ್ಲಿ ನಾವ್ ಹೋದ್ವಲ್ಲ, ಹಂಗೇನೇನೆ ಹೋಗ್ಬಿಟ್ಟೈತೆ ನಾಯಿ. ಹೆಂಗ ಬಚಾವಾಗಿದ್ ಬಿಡು ಅಲ್ವಲ್ಲ. ಈಗ ಹೆಂಗ ಸಾಕಬಹುದು? ನಿಮ್ಮ ಅಮ್ಮ ಏನೋ ನಿಮ್ಮ ಅಜ್ಜಿ ಏನಾದ್ರು ಬೈದ್ರೆ ಏನ್ ಮಾಡ್ತೀಯ ಈಗ?
ಏಯ್ ಪಾಪ ಸುನಿಲ, ಎಲ್ಲೋಗಿದ್ದು ಎಲ್ಲೋಗಿದ್ದೆ ಇಟ್ಟೊತ್ತು? ಹಾ, ನಿನಗೆ ರಜೆ ಸಿಕ್ಬಿಟ್ರೆ ಆಯ್ತು, ಬರೀ ಊರ್ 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 ತಿರ್ಗಾಡ್ತಿರು ಬೆಳಗಿಂದ ಸಂಜೆ ಗಂಟ. ಇನ್ನೇನು ಓದ್ಕೊಳೋದು ಗೀತ್ಕೊಳೋದು ಏನಾರ ಮಾಡಿಯಾ ನೀನು? ಹಾ.
ಆಗ ಬಂತು ಕಳ್ಳ ನಿಮ್ಮ ಅಜ್ಜಿ. ಅಲ್ಲೇ ನಾನು ಕೋಪ ಮಾಡ್ಕೊಂಡ್ ಬರ್ತೈತೆ, ಅಲ್ಲಿ ನಾನೇನ್ ಬೈಕೊಂಡು ಏನ್ಲ ಮಾಡ್ತೀಯ?
ಇದು ಇಟ್ಕೊಂಬಂದಿರೋದು? ಹಾ, ಎಲ್ಲಿಂದ ಇಟ್ಕೊಂಬಂದ್ರ ಇದನ್ನ? ಹಾ, ಕೋಳಿ ಪಿಳ್ಳೆ ಏನ್ರ ಇದು? ಹಾ, ಯಾರ್ದು ಕೋಳಿ ಪಿಳ್ಳೆ ಇಟ್ಕೊಂಬಂದ್ರಲ್ಲ? ಹಾ, ಅವ್ರು ಬಿಡ್ತಾರೆ ಅಂದ್ರು ನಿಮ್ಗೆ? ಹಾ, ಮಂತ ಬುಡ್ಕೊಂಬರ್ತಾರ ತಡ್ರಿ ಈಗ. ಅಜ್ಜಿ ನೋಡಿ ಹೆಂಗ್ ಹೇಳುತ್ತೆ, ನಾವ್ ಯಾರ್ದು ಏನ್ ಇಟ್ಕೊಂಬರಕ್ ಹೋಗಿಲ್ಲ ಕಣಜ್ಜಿ. ಅಲ್ವಲ್ಲ, ನಾವು ಸಾಕಿಲ್ಲ ಏನಿಲ್ಲ, ಮತ್ತೆ ಎಲ್ಲಿಂದ ಸಿಗುತ್ತೆ ನಿನ್ಗೆ? ಎಲ್ಲಿಂದ ಬರುತ್ತೆ ಕೋಳಿ ಪಿಳ್ಳೆ? ಹಾ, ಏನ್ ಆಕಾಶ ಮೇಲಿಂದ ಉದುರುತ್ತೇನೋ? ಹಾ ಅಜಯ್, ಸುಮ್ನಿರು, ನಾವ್ ಯಾರ್ದು ಏನ್ ಕೋಳಿ ಪಿಳ್ಳೆ ಏನ್ ಎತ್ಕೊಂಬಂದಿಲ್ಲ. ಈ ಅಜ್ಜಿ ನೋಡು ಹೆಂಗ್ ಬೈಯುತ್ತೆ. ಅಜ್ಜಿ ಹೆಂಗ್ ಗೊತ್ತಾ, ಮತ್ತೆ ನಾನು ಚಂದು ಗೋಲಿ ಆಟ ಆಡ್ಕೊಂಡ್ ಬರ್ತಿದ್ವಾ, ಆ ಕಡೆಯಿಂದ ಬರ್ಬೇಕಾದ್ರೆ ಆ ಸಂದಿಲಿ ಈ ಕೋಳಿ ಪಿಳ್ಳೆ ಬಿದ್ದಿತ್ತು ಸಾಯರಂಗೆ. ನೋಡ್ಬೇಕಾದ್ರೆ ಪುಕ್ಕ ಎಲ್ಲ ರಕ್ತ ಆಗೈತೆ. ನಾಯಿನೂ ಅದು ಏನೋ ಎತ್ಕೊಂಡೋಗ್ಬಿಟ್ಟು ಬಿಡ್ಸ್ಕೊಂಡ್ ಬಂದೈತೆ, ಅದ್ರ ಇಂದ ಬಿಡ್ಸ್ಕೊಂಡ್ ಬಂದು ಸಾಯಂಗಾಗಿತ್ತು. ಅದನ್ನ ಎತ್ಕೊಂಬಂದ್ ನಾನು ನೀರ್ ಕುಡಿಸ್ಬಿಟ್ಟು ನಿಲ್ಸ್ಕೊಂಡ್ ನಿಂತಿದ್ದೀನಿ. ಅಂತದ್ರಲ್ಲಿ ಅಜ್ಜಿ ನೋಡ್ ಬೈಯೋದು. ಅಲ್ವಲ್ಲ ಪಾಪ, ಅದ್ ಯಾರ್ದೈತೋ ಏನೋ ಕಣೋ, ಊರ್ದವ್ರದೇ ಯಾರ್ದೋ ಇರ್ಬೇಕು, ಅವ್ರು ಬಿಡ್ತಾರೆಲ್ಲ, ಮಂತ ಹುಡ್ಕೊಂಡ್ ಬರಲ್ವೇನೋ? ಹಾ, ನೀನ್ ಯಾಕೆ ಎತ್ಕೊಂಡ್ ಬರಕ್ ಹೋದ್ರೆ ಅಲ್ಲೇ ಬಿಸಾಕ್ ಬರೋದಲ್ವೇನಾ? ಅಜಯ್ ಸುಮ್ನಿರು ಪಾಪ ಕಣಜ್ಜಿ. ಏನ್ ಗೊತ್ತೇನಜ್ಜಿ, ಸಾಯಂಗಾಗಿತ್ತು ಕಣಜ್ಜಿ ಅದು. ರಕ್ತ ಎಲ್ಲ ಬರ್ತಿತ್ತ ಪುಕ್ಕದಲ್ಲಿ, ಪುಕ್ಕ ರೆಕ್ಕೆ ಹತ್ರ ಎಲ್ಲ ರಕ್ತ ಬರ್ತಿತ್ತ. ಅದಕ್ಕೆ ತಿರ್ಗಾ ನಾನು ಅಲ್ಲೇ ಬಿಟ್ಟಿದ್ರೆ ನಾಯಿಗಳಿದ್ದು ಕಣಜಿ, ನಾಯಿಗಳೆಲ್ಲ ಬಂದು ತಿನ್ಬಿಡ್ತು ಕಣಜಿ. ಅದಕ್ಕೇನೆ ನನಗೂ ಒಂಥರ ಹೊಟ್ಟೆ ಉರಿತು, ಅದಕ್ಕೆ ಎತ್ಕೊಂಡ್ ಬಂದ್ಬಿಟ್ಟೆ ಕಣಜಿ. ಅಜಿ ಅಜಿ ಒಂದ್ ಕೆಲಸ ಮಾಡಂಗ್ ಕಣಜಿ. ಅದೇ ಕಣಜಿ, ನಮ್ದು ದನಿನ ಮನೆ ಐತಲ್ಲ ಕೊಟ್ಕೆ ಮನೇಲಿ, ಅಲ್ಲಿ ಸಾಕನ್ ಕಣಜಿ ಇದನ್ನ. ದಿನಾನು ರಾಗಿ ಕಾಳು ಅಕ್ಕಿ ಕಾಳು ಎಲ್ಲದನ್ನು ಹಾಕಿ ಚೆನ್ನಾಗಿ ಸಾಕನ್ ಕಣಜಿ. ಆ ತರ ಮಾಡ್ಕೊಳಪ್ಪ, ನಿಂದು ಒಂದೊಂದ ಎರಡೆರಡ ದಿವ್ಸಕ್ಕೆ ಒಂದೊಂದ್ ತರ ತಗೊಂಬರ್ತೀಯ. ಹಾ, ದಿವ್ಸಕ್ಕೆ ಒಂದೊಂದ್ ಅವತಾರ ಮಾಡ್ತೀಯಲ್ಲ ಪಾಪ. ಹಾ, ಹೋಗತ್ಲಾಗಿ ಅಲ್ಲ ಪಾಪ, ನಿಮ್ಮ ಅಮ್ಮಯ್ಯ ನೋಡಿದ್ರೆ ಬಿಡುತ್ತೆಲ್ಲ ನಿನ್ಗೆ. ಹೋಗು, ಯಾವ ತರ ಮಾಡ್ಕ ನನ್ಗೇನಾಗ್ಬೇಕಾಯ್ತೆ. ಅಜಯ್ ಅಜಯ್, ಮತ್ತೆ ಅಮ್ಮಯ್ಯ ಬೈದ್ರೆ ನೀನೇ ಏನಾರ ಹೇಳಿ ಸುಮ್ಮನಾಗ್ಸಜಿ, ಇಲ್ಲಾಂದ್ರೆ ಅಮ್ಮಯ್ಯ ನೋಡಿ ಬೈಯುತ್ ಕಣಜಿ. ಪ್ಲೀಸ್ ಕಣಜಿ, ಅಜಿ ಪ್ಲೀಸ್ ಕಣಜಿ. ಏಯ್ ಏಯ್ ಸುನಿಲ, ಏನೇ ಇದು, ಏನೇ ಇಟ್ಕೊಂಬಂದಿರೋದು? ಹಾ, ಕೋಳಿ ಪಿಳ್ಳೆ ಯಾಕ ಮಂತಾವ್ ಇಟ್ಕೊಂಬಂದಿದ್ಯಾ? ಯಾರ್ದ ಇದು ಕೋಳಿ ಪಿಳ್ಳೆ? ಹಾ ಕಣ, ನಿನ್ಗೆ ನಿಮ್ಮಪ್ಪ ಹಿಂಗ್ ಹೋಗ್ಬಿಟ್ಟು ತೋಟದ ಹತ್ರ ನೀರ್ ಕೊಟ್ ಬಾ, ನೀರ್ ಕುಡಿಯೋಕೆ ನೀರಿಲ್ವಂತೆ, ಹೋಗಿ ನೀರ್ ಕೊಟ್ ಬಾರ ಅಂತ ಹೇಳಿದ್ರೆ ಫಿಲ್ಟರ್ ನೀರ್ನ, ನೀನ್ ನೋಡಿದ್ರೆ ಕೋಳಿ ಪಿಳ್ಳೆ ಇಟ್ಕೊಂಬಂದ್ ಕುಂತೀಯ. ಹಾ, ಒಂದ್ ಹೇಳೋದೊಂದ್ ಮಾತ್ ಕೇಳೋದ ಏನಿಲ್ಲ. ಐತ್ ಕೋಳಿ ಪಿಳ್ಳೆ? ಹಾ, ಯಾಕೆ ಎತ್ಕೊಂಬಂದಿಯ? ಹೆಂಗ ಸಿಕ್ತು ನಿನ್ಗೆ ಇವು? ಹಾ.
ಯಮ್ಮೋಯ್, ಸುಮ್ನಿರು, ಭಯಬೇಡ. ನಾನು ಯಾಕೆ ಎತ್ಕೊಂಬರೋಣ? ಈ ಅಮ್ಮನ್ ನೋಡಿ ಹೆಂಗ್ ಹೇಳುತ್ತೆ. ಯಮ್ಮೋಯ್, ನಾಯಿ ಬಾಯಿಂದ ನಾನು ಬಿಡಿಸ್ಕೊಂಬಂದಿರೋದು ಈ ಕೋಳಿ ಪಿಳ್ಳೆನ ಗೊತ್ತಾ ನಿನ್ಗೆ? ಯಾಕ ಯಾವಾಗ್ಲೂ ಬೈಯುತ್ತೆ ಈ ಅಮ್ಮ ಅರೆ ಬಡಿಯೋಕೆ. ಅದರ ಇಲ್ಲಿ ನಮ್ಗೇನಾಗ್ಬೇಕಾಯ್ತೆ? ಅದೆಲ್ಲಿತ್ತು ಅಲ್ಲೇ ಬಿಟ್ಟು ಬಂದ್ರೆ ಸರಿ ಇದೆಯಾ ನೋಡಿ ಈಗ. ಅವ್ರ ಮಂತ ಹೋಗುತ್ತೆ, ಅಲ್ಲೇ ಹೋಗಿ ಬಿಟ್ಬಾ ಹೋಗು. ಆಹಾ, ಯಾಕ ತಗೊಂಬಂದನಿಲ್ಲಿ ಮಾಡಕ್ ಯಾಮಿಲ್ದಲೆ. ಹೋಗಮ್ಮ ಸುಮ್ನೆ, ನಾನ್ ಯಾರಿಗೂ ಕೊಡಲ್ಲ. ನೀನ್ ಚೆನ್ನಾಗಿ ಹೇಳ್ತೀಯ. ನಾನಲ್ಲಿ ಕಷ್ಟಪಟ್ಟಲ್ಲಿ ಅಲ್ಲಿಂದ ಎತ್ಕೊಂಬಂದು ನೀರ್ ಕುಡ್ಸಿ ಅದ್ರ ಪ್ರಾಣನ ಕಾಪಾಡಿರೋದು ನಾನು. ನಾನ್ ಸಾಕಣ್ತೀನಿ ದಿನಾನು, ಕಾಳು ಅಕ್ಕಿ ಅದು ಇದು ಹಾಕ್ ನಾನು ಸಾಕಣ್ತೀನಿ. ಈ ಅಮ್ಮನ್ ನೋಡು, ಹೋಗಿ ಇಟ್ಬಾ ಅಂತ ಹೇಳ್ತೈತೆ, ಅಲ್ಲೇ ನೆನೆ ಬಿಟ್ಬಾ ಅಂತ. ಅಜಯ್ ಅಜಯ್ ನೀನೇ ಹೇಳಜ್ಜಿ ಅಮ್ಮಂಗೆ. ಅಜಯ್ ಪ್ಲೀಸ್ ಕಣಜ್ಜಿ, ಹೇಳಜ್ಜಿ, ನನಗ್ ಸಿಕ್ಕಿರೋ ಕೋಳಿ ಕಣಜ್ಜಿ, ನಾನು ಅದ್ ಹೆಂಗಜ್ಜಿ ಬಿಟ್ಟು ಬರೋಣ? ನಾನು ಸುಳ್ಳು ಹೇಳಿರೋ ಕೇಳು, ನೀನ್ ಚಂದುಗೆನೆ ಕೇಳಜ್ಜಿ ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ. ಏ ಹೋಗ್ಲಿ ಬಿಡೆ ಮಣ್ಣಿ ಅತ್ಲಾಗಿ, ಎಲ್ಲ ಸಿಕ್ಕಿರೋದನ್ಸುತ್ತೆ, ನಾಯಿ ಪಾಯಿ ಬಾಯಿಂದ ಬಿಡಿಸ್ಕೊಂಬಂದಾನೆ. ಬಿಡು, ಯಾಟೆ ಐತೆ ನೋಡೋಣ. ಇದ್ರ ಜೊತೆ ಒಂದ್ ಹುಂಜಾನೂ ತಗೊಂಬಂದ್ ಸಾಕ್ಕೊಂಡ್ರೆ, ಮೊಟ್ಟೆ ಗಿಟ್ಟೆ ಇಟ್ರೆ ಮರಿ ಮಾಡ್ತಾನಂತೆ, ಸುಮ್ನಿರು, ನೋಡೋಣಂತೆ. ನಾನು ಬಾಳ ದಿವಸದಿಂದ ಕೋಳಿ ಸಾಕ್ಬೇಕು ಸಾಕ್ಬೇಕು ಅನ್ಕೊಂತಿದ್ದೆ, ಯಾಕ ನನ್ನ ಮನ್ಸೆ ಬರ್ತಿರಲ್ಲ, ಸುಮ್ನಾಗ್ತಿದ್ದೆ. ನೋಡ್ ನಮ್ಮ ಹುಡ್ಗನ ಎತ್ಕೊಂಬಂದ ನಂಗ ಸಿಕ್ಕೈತೆ, ನೋಡೋಣ ಬಿಡ್ಲ ಪಾಪ ಸಾಕಣನಂತೆ. ಮಂದಿ ಅದೇ ದನಿನ್ ಮಂದಿ ಕೊಟ್ಕೆಲಿ ನಾವ್ ಸಾಕಣಂತೆ, ಸುಮ್ನಿರು. ಹ್ಮ್ ಕಣಜ್ಜಿ, ಸರಿ ಆಯ್ತು. ಅಜ್ಜಿ ಅಜ್ಜಿ, ಒಂಚೂರು ರಾಗಿ ಕಾಳು ಅಕ್ಕಿ ಕಾಳು ಎರಡು ಹಾಕನೇನಜ್ಜಿ, ತಿನ್ನುತ್ತೆ ನೋಡ್ತೀನಿ, ಹಾಕನ ನೋಡಿ. ಇಂಥವ್ ಮಾಡು, ಇಂಥವ್ ಮಾತ್ರ ಬಾಳ ಚೆನ್ನಾಗ್ ಮಾಡ್ತೀಯ. ಓದ್ಕಣದು ಪತ್ಕಣದು ಏನಾರ ಮಾಡಿಯಾ ನೀನು? ನಿನ್ನೆ ಶನಿವಾರ ಬಂದು ಬ್ಯಾಗ್ ಇಟ್ಟವನು, ಇನ್ನು ಬುಕ್ ತೆಗೆದ್ ನೋಡಿಲ್ಲ. ನಾಳೆ ಬೆಳಿಗ್ಗೆ ಏನಾದ್ರೂ ಬುಕ್ ಇಟ್ಕೊಂಡು ಹೋಮ್ವರ್ಕ್ ಬರ್ದಿಲ್ಲ ಕಣಮ್ಮ ಅಂತ ಅಳ್ತಾ ಕೂತ್ಕ, ಆಮೇಲೆ ಇರೋದ್ ನಿನಗೆ ಇವಾಗ ಯಾಕೆ? ನೋಡಿದ್ರೇನ್ರಪ್ಪ, ನೀವು ಚಿಕ್ಕವರಿದ್ದಾಗ ಇದೇ ರೀತಿ ಏನಾದ್ರೂ ಕೋಳಿ ಪಿಳ್ಳೆ ಏನಾದ್ರು ಸಾಕಿದ್ದೀರಾ? ನಿಮ್ಮಲ್ಲಿ ಕೋಳಿ ಗಿಳಿ ಏನಾದ್ರು ಸಾಕಿದ್ದೀರಾ ಚಿಕ್ಕವರಿದ್ದಾಗ? ಹಿಂಗೆಲ್ಲ ನೀವು ಸಾಕಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋನ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. Okay, thanks.